ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತೇಳಿ ಒಂದು ವಿಚಾರವನ್ನ ಹೇಳಿ ನಟ ಕಮಲ್ ಹಾಸನ್ ಅವರು ವಿವಾದವನ್ನ ತಮ್ಮ ಮೈ ಮೇಲೆ ಹೇಳ್ಕೊಂಡಿದ್ರು. ಕನ್ನಡ ವಿರೋಧಿ ಹೇಳಿಕೆಯನ್ನ ನಟ ಕಮಲ್ ಹಾಸನ್ ಕೊಟ್ಟಿದ್ರು, ಅವರಿಗೆ ಶಾಕ್ ಎದುರಾಗಿದೆ. ಕಮಲ್ ಹಾಸನ್ಗೆ ನ್ಯಾಯಾಲಯ ಮತ್ತೆ ತರಾಟೆ ತೆಗೆದುಕೊಂಡಿದೆ. ಕನ್ನಡದ ಬಗ್ಗೆ ಅವಹೇಳನ ಹೇಳಿಕೆಯನ್ನ ಕೊಡಬೇಡಿ ಅಂತ ನಿರ್ಬಂಧ ಹೇರಿದೆ. ಯಾಕಂತಂದ್ರೆ ತಮಿಳಿಂದ ಕನ್ನಡ ಹುಟ್ಟಿದ್ದು ಅಂತೇಳಿ ಕಾರ್ಯಕ್ರಮದಲ್ಲಿ ಹೇಳಿರ್ತಾರೆ. ಆಡಿಯೋ ಲಾಂಚ್ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಬೆಂಗಳೂರಿನ 31ನೇ ಸಿಟಿ ಸಿವಿಲ್ ಕೋರ್ಟ್ನಿಂದ ಬಂದಿರುವಂಥ ಆದೇಶ ಇದು. ಯಾಕಂತಂದ್ರೆ ಕನ್ನಡದ ಬಗ್ಗೆ ಟೀಕೆ ಮಾಡುವಂಥದ್ದು, ಭಾಷೆ ಬಗ್ಗೆ ಅಭಿಪ್ರಾಯದ ಪೋಸ್ಟ್ ಹಾಕುವಂಥದ್ದು, ಯಾವುದೇ ರೀತಿಯಾದಂಥ ಹೇಳಿಕೆ, ಅಭಿಪ್ರಾಯ ಇದ್ಯಾವುದನ್ನು ಕೂಡ ಹಂಚಿಕೊಳ್ಬೇಡಿ. ಮುಂದಿನ ವಿಚಾರಣೆವರೆಗೆ ಕೋರ್ಟ್ ನಿರ್ಬಂಧವನ್ನು ವಿಧಿಸಿದೆ. ಕಮಲ್ ವಿರುದ್ಧ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಜೋಶಿ ಅವರು ದಾವೆ ಹೂಡಿರ್ತಾರೆ. ಅರ್ಜಿ ವಿಚಾರಣೆಯನ್ನು ನಡೆಸಿ ಕಮಲ್ ಹೇಳಿಕೆಗೆ ಈಗ ಕೋರ್ಟ್ ಬ್ರೇಕ್ ಅನ್ನು ಹಾಕಿದೆ. ಥಗ್ ಲೈಫ್ ಸಿನಿಮಾದ ಆಡಿಯೋ ಲಾಂಚ್ ಸಂದರ್ಭದಲ್ಲಿ ಆ ವಿಚಾರ ಹೇಳಿರ್ತಾರೆ. ಆಮೇಲೆ ಏನೆಲ್ಲ ಆಗಿತ್ತು ನಾವು ನೋಡಿದ್ದೀವಿ. ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ಗಳಾಗಿತ್ತು. ಆಮೇಲೆ ಅನೇಕರು ಈ ವಿಚಾರವನ್ನು ಖಂಡಿಸಿದ್ರು. ಆಮೇಲೆ ಬಟ್ ಇದೆಲ್ಲ ಆದರೂ ಕೂಡ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸವನ್ನು ನಟ ಕಮಲ್ ಹಾಸನ್ ಅವರು ಮಾಡ್ತಾಯಿದ್ರು. ಬಟ್ ಈಗ ಆ ದಾವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರಣೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಒಂದಷ್ಟು ಸೂಚನೆಗಳನ್ನು ಕೊಡಲಾಗಿದೆ. ಯಾವುದೇ ರೀತಿಯಾದಂಥ ಹೇಳಿಕೆ ಆಗಲಿ, ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಇದ್ಯಾವುದೂ ಕೂಡ ನೀವು ಹೇಳಬಾರ್ದು, ಅದಕ್ಕೆ ಸಂಬಂಧಪಟ್ಟಂಥ ಪೋಸ್ಟ್ಗಳನ್ನು ಹಾಕೋದು ಅಥವಾ ಹೇಳಿಕೆಗಳನ್ನು ಕೊಡೋದು ಇದ್ಯಾವುದೂ ಕೂಡ ಮಾಡಬಾರ್ದು ಅಂತೇಳಿ ಸದ್ಯ ಅವರಿಗೆ ನಿರ್ಬಂಧ ಹೇರಲಾಗಿದೆ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವಿನೋದ್, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಕನ್ನಡ ಹುಟ್ಟಿದ್ದೇ ತಮಿಳಿಂದ ಅಂತೇಳಿ ವಿವಾದಾತ್ಮಕ ಹೇಳಿಕೆಯನ್ನ ಕಮಲ್ ಹಾಸನ್ ಅವರು ಕೊಟ್ಟಿದ್ರು. ಈಗ ಅವರಿಗೆ ಕೋರ್ಟ್ ಒಂದು ರೀತಿ ಒಂದಷ್ಟು ನಿರ್ಬಂಧವನ್ನ ಹೇರಿದೆ, ಯಾವುದೇ ರೀತಿಯಾದಂಥ ಕನ್ನಡಕ್ಕೆ ಸಂಬಂಧಪಟ್ಟಂಥ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಹೇಳಿಕೆ ಕೊಡಬೇಡಿ ಅಂತೇಳಿ. ಸೊ ಮುಂದೆ ಏನಾಗುತ್ತೆ?
ಪ್ರಭು, ಈಗಾಗಲೇ Thug Life cinema pre release ಅಂದ್ರೆ ಆಡಿಯೋ ರಿಲೀಸ್ ಸಮಯದಲ್ಲಿ ಒಂದು ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತ ಎಂದು ಕಮಲ್ ಹಾಸನ್ ಈ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದು. ಇದಾದ ನಂತರ ಒಂದು ಹೈಕೋರ್ಟ್ ಅಲ್ಲೂ ಸಹ ಈ ವಿಚಾರವಾಗಿ ಸಾಕಷ್ಟು ದಾವೆಗಳು ಬಂದು ಈ ವಿಚಾರವಾಗಿ ಕನ್ನಡ ಪರ ಹೋರಾಟಗಳು ಆದ ನಂತರ ಹೈಕೋರ್ಟ್ ಅಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಸಹ ಒಂದು ಯಾರು ಕಮಲ್ ಹಾಸನ್ಗೆ ಒಂದು ತೀವ್ರ ತರಾಟೆಯನ್ನು ತಗೊಂಡು ಅದಾದ ನಂತರ ಈಗ ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ಮಹೇಶ್ ಜೋಶಿ ಅವರು ಸಹ ಒಂದು ಕಮಲ್ ಹಾಸನ್ ವಿರುದ್ಧ ಒಂದು ದಾವೆಯನ್ನು ಹೂಡಿದ್ರು. ಆ ಒಂದು ದಾವೆಯ ಪರವಾಗಿ ನಿನ್ನೆ ಒಂದು ವಿಚಾರಣೆ ನಡೀತು. ಅಂದ್ರೆ 31ನೇ ಹೆಚ್ಚುವರಿ ಸಿಟಿ ಸಿವಿಲ್ ಕೋರ್ಟ್ ನಲ್ಲಿ ಈ ಒಂದು ವಿಚಾರಣೆ ನಡೀತು. ಆ ಒಂದು ವಿಚಾರಣೆ ಸಮಯದಲ್ಲಿ ಏಕಪಕ್ಷೀಯ ಪೀಠದಲ್ಲಿ ಒಂದು ನಿರ್ಧಾರವು ಬಂದಿದೆ. ಯಾಕಂದ್ರೆ ಈಗಾಗಲೇ ನಾವು ನೋಡೋದಾದ್ರೆ ಅಂದ್ರೆ ಕಮಲ್ಗೆ ಮತ್ತೆ ಈ ತರ ಯಾವುದೇ ರೀತಿ ಅಂದ್ರೆ ಪೋಸ್ಟ್ಗಳನ್ನಾಗಿರ್ಲಿ ಮತ್ತೆ ಕವನಗಳನ್ನಾಗಿರ್ಲಿ ಮತ್ತೆ ಏನು ತಮ್ಮ ಇತರೆ ಏನು ವಿವಾದಾತ್ಮಕ ಒಂದು ಹೇಳಿಕೆ ಕೊಡೋದಾಗ್ಲಿ, ಈ ಒಂದು ಹೇಳಿಕೆ ಕೊಡದಂತೆ ಈಗಾಗಲೇ ಒಂದು ಕೋರ್ಟ್ ಕಟ್ಟುನಿಟ್ಟಿನ ಒಂದು ಆದೇಶವನ್ನು ಸಹ ನೀಡಿದೆ. ಒಂದು ವೇಳೆ ಈ ಒಂದು ಆದೇಶ ಮೀರಿ ಏನಾದ್ರೂ ಒಂದು ಕಮಲ್ ಹಾಸನ್ ಅವರು ಒಂದು ಹೇಳಿಕೆಯನ್ನು ಕೊಟ್ರೆ ಅಥವಾ ಪೋಸ್ಟ್ ಮಾಡಿದ್ರೆ ಆ ಒಂದು ಸಮಯದಲ್ಲಿ ಮತ್ತೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅವರ ಮೇಲೆ ಒಂದು ಆ ವಾರೆಂಟ್ ಇಶ್ಯೂ ಮಾಡೋದಾಗಿರ್ಲಿ, ಮತ್ತೆ ಕಟ್ಟುನಿಟ್ಟಿನ ನಾನ್ ಬೇಲೆಬಲ್ ಕೇಸನ್ನು ಜಾರಿ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ. ಜೊತೆಗೆ ಇನ್ನೊಂದು ಕೋರ್ಟ್ ಸಹ ಒಂದು ಪ್ರಮುಖ ಅಂಶವನ್ನು ಇಲ್ಲಿ ಒತ್ತಿ ಹೇಳಿದೆ. ಅಂದ್ರೆ ಭಾಷಾ ತಜ್ಞರು ಉಲ್ಲೇಖ ಮಾಡಿರುವ ವಿಚಾರಗಳ ಬಗ್ಗೆ ಶ್ರೇಷ್ಠತೆ ಪ್ರತಿಪಾದಿಸುವ ಯಾವುದೇ ಹೇಳಿಕೆಯನ್ನು ಸಹ ಒಂದು ಅಲ್ಲಗಳೆಯುವಂತಿಲ್ಲ. ಆ ಒಂದು ಹೇಳಿಕೆ ಮೇಲೆ ನೀವೇನಾದ್ರೂ ಆ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ ಅಂತ ಒಂದು ಸ್ಪಷ್ಟವಾಗಿ ಇಲ್ಲಿ ಹೇಳಲಾಗಿದೆ. ಜೊತೆಗೆ ಇನ್ನೊಂದು ವಿಚಾರ ನಾವು ನೋಡೋದಾದ್ರೆ ಅಂದ್ರೆ ಕಮಲ್ ಹಾಸನ್ ಸಂಬಂಧಪಟ್ಟಂತ ಯಾವುದೇ ವ್ಯಕ್ತಿಗಳಾಗ್ಲಿ ಆ ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಕೂಡದು, ಮತ್ತೆ ಸಾಮಾಜಿಕ ಜಾಲತಾಣದಲ್ಲೂ ಸಹ ಒಂದು ಇದ್ರ ಬಗ್ಗೆ ಒಂದು ಯಾವುದೇ ರೀತಿ ಪೋಸ್ಟ್ ಅನ್ನು ಹಾಕಕೂಡದು. ಜೊತೆಗೆ ಒಂದು ಪುಸ್ತಕ ಆಗ್ಲಿ ಮತ್ತೆ ಕವನಗಳನ್ನ ಯಾವುದೇ ರೀತಿ ಬರೆಯಬಾರದು. ಜೊತೆಗೆ ಮಾಧ್ಯಮದ ಎದುರು ಸಹ ಒಂದು ಈ ರೀತಿ ಕನ್ನಡ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡದಂತೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದೆ. ಸೊ ಹೀಗಾಗಿ ಈ ಒಂದು ಸೂಚನೆ ಬೆನ್ನಲ್ಲೇ ಆಗಸ್ಟ್ 3 ಅಕ್ಟೋಬರ್ 30ಕ್ಕೆ ಮತ್ತೆ ಈ ಒಂದು ವಿಚಾರಣೆಯನ್ನು ಮುಂದೂಡಿದೆ. ಸೊ ಅಲ್ಲಿವರೆಗೆ ಯಾವುದೇ ರೀತಿ ಹೇಳಿಕೆ ನೀಡದಂತೆ ಆ ಕೋರ್ಟ್ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ. ಆದ್ರೆ ಈ ವಿಚಾರಕ್ಕೆ ಒಂದು ಕಮಲ್ ಹಾಸನ್ ರಿಯಾಕ್ಷನ್ ಇದುವರೆಗೆ ಯಾವುದೂ ಬಂದಿಲ್ಲ. ಆದ್ರೆ ಬಂದ ಮೇಲೆ ಯಾವ ತರ ಏನ್ ಮಾಡ್ತಾರೆ, ಮುಂದಿನ ಕ್ರಮ ಏನಿರುತ್ತೆ ಅನ್ನೋದು ಕಾದ್ ನೋಡ್ಬೇಕಿದೆ Prabhu.
Okay, thank you Vinod ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.